ಮಂಜಿ ಯಾಕೋ ಫೇಮಸ್ ಆಗೋದಕ್ಕ.
ನಿನ್ ಮಂಗನ್ಗೆ ಇನ್ನೇನ್ ಮಾಡಕ್ ಕೆಲ್ಸ ಇಲ್ಲ, ನಮ್ ಏನ್ ಮಾಡ್ ಮಾವ.
ಕುಯ್ಯುವುದಲ್ಲಿ ಕತ್ತರಿಸೋದ್ರಲ್ಲಿ.
ಇಷ್ಟ ಇಲ್ಲ ಹೇಳಿ? ಮಕ್ಳಿಗೂ ಇಷ್ಟ, ದೊಡ್ಡವ್ರಿಗೂ ಇಷ್ಟ. ನಮ್ಗೆ ಏನಾದ್ರೂ ಮನೇಲಿ ತಿನ್ಬೇಕು ಸಂಜೆ ಹೊತ್ತು ಅನ್ಸ್ದಾಗ ನಮಗೆ ತಲೆಯಲ್ಲಿ ಬರೋದೇ ಫಸ್ಟ್ ಚುರುಮುರಿ. ಸೊ ಇದನ್ನೇ ಯಾವ ಥರ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ತೋರಿಸ್ಕೊಡೋಕ್ಕಿಂತ
ಎಂಥ ಕಾಲ ಬಂತ, ಎಂಥ ಕಾಲ ಬಂತು. ಯೂಟ್ಯೂಬ್ ನೋಡ್ಕೊಂಡು ಚುರುಮುರಿ ಮಾಡ್ತಿದ್ರಲ್ಲ. ಹಾ?
ಇದನ್ನ ಪ್ರಯತ್ನ ಪಟ್ಟು ಕಮೆಂಟ್ಸ್ ಅಲ್ಲಿ ತಪ್ಪದೆ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ.
ಇಂಥ ಜನಗಳು. ಯಮ್ಮ, ಯಾರಪ್ಪ ಇವನು? ಆನ್ಲೈನ್ ಅಡುಗೆ ಅಂತ ಕಣ ಆ ಯಮ್ಮಂದು ಯೂಟ್ಯೂಬ್ ಚಾನಲ್. ಮಂಜಮ್ಮ, ಏನಾರು ಹೇಳು.
ಬಾಯಿ ಮುಚ್ಕೊಂಡ್ ಮೊಬೈಲ್ ಆಫ್ ಮಾಡ್ಬಿಟ್ಟು ಮನೆಗೆ ಹೋಗ್ಬಿಡು.
ನಮ್ಮ ಎಲ್ಲಾರು ಉಂಟ ಇಂಥ ವಿಷಯ ಸಿಕ್ಕಾಗ ಬಿಡೋದು ಉಂಟ.
ಅದಾದ್ಮೇಲೆ ಇರೋರು.
ಹಾಂ, ತಗೊಳ್ಳಿ.
ಪರಂಗಿ ಹಣ್ಣು.
ಪರಂಗಿ ಹಣ್ಣು. ಏನು ಜನವೇ ಇವರು, ನನಗೆ ಅರ್ಥ ಆಯ್ತಲ್ಲ ಕಣ. ದಿನ ಚುರುಮುರಿ, ಬೋಂಡ, ಬಜ್ಜಿ, ಕ್ಯಾರೆಟ್.
ಅಯ್ಯಯ್ಯ, ಕೊಡು ಅದನ್ನ ಹಾಕ್ ಕೊಡು. ತೊಳ್ದಿದ್ಯಮ್ಮ?
ನೋಡ್ರಪ್ಪ, ಚುರುಮುರಿ ಮಾಡ್ತಾರ. ಅದು ಯೂಟ್ಯೂಬ್ ನೋಡ್ಕೊಂಡು ಚುರುಮುರಿ ಮಾಡ್ತಾ ಇರೋದು ಗ್ರೇಟ್.
ತಾವು ಕುಯ್ ಕೊಡು.
ಆಮೇಲೆ ಅದಕ್ಕೆ
ಚುರ್ಮುರ್ಗೆ ಪರಂಗಿ ಹಣ್ಣು ಹಾಕ್ಬಿಟ್ಟಾರು ಅಂತಾರ ಆಮೇಲೆ.
ಪರಂಗಿ ಹಣ್ಣು ಹಾಕಲ್ಲ. ಪರಂಗಿ ಹಣ್ಣು ಚುರುಮುರಿ ಆದ್ಮೇಲೆ ನೆಕ್ಸ್ಟ್ ದಿನಕ್ಕೆ ಮಡಿಕೊಂಡವ್ರೆ.
ದೂರ ಮಾಡ್ಗದ. ಗರಂ ಮಸಾಲ ನಮ್ಮಟ್ಟಿ ಕೊಟ್ಟಿದ್ದ. ಹಾಕ್ಬಿಟ್ಟಾಳೆ ಎಲ್ಲನೂ. ನಮ್ಮ ಫ್ರಿಜ್ಜಲ್ಲಿ ನೋಡ್ಕೊ ಬರೋದು ಒಂದು.
ಏ, ಮದುವೆ ಹೋಗ್ತಿದ್ದೀರಾ?
ಮೆಣಸಿನ್ಕಾಯಿ ಪೌಡರ್ ತಗೊಬಾ, ಇರ್ತದೆ ಚಿಲ್ಲಿ ಪೌಡರ್.
ಓ, ಬಂದ್ಬಿಟ್ಟವಳ ಅಕ್ಕ.
ಆ ಕೂದಿದ್ದಳವ.
ಹಾಕ್ನೆ ಗರಂ ಮಸಾಲನಾ?
ಹಾಕು.
ಹ್ಞೂ, ಹಾಕ್ಬಿಡನೆ.
ಹಾಕು.
ಇನ್ನೇನೇನಾಯ್ತು ಫಸ್ಟ್ ಹೇಳೋ.
ಹೇಳವ.
ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಕ್ಯಾರೆಟು, ಗರಂ ಮಸಾಲ, ಉಪ್ಪು, ಪುರಿ,
ಹ್ಞೂ ಹ್ಞೂ ಹ್ಞೂ.
ಎಣ್ಣೆ.
ಎಣ್ಣೆ.
ನಿಂಬೆಹಣ್ಣು, ನಿಂಬೆಹಣ್ಣು ಏನು ನಿಂಬೆಹಣ್ಣು ತಗೊಬ.
ನಿಂಬೆಹಣ್ಣ ಕೇಳಬೇಡಿ, ಕೇಳಬೇಡಿ.
ಉಪ್ಪು ಉಪ್ಪು ಹಾಕ್ಲಾ?
ನಿಂಬೆಹಣ್ಣಿನ ಬೆಲೆ ಜಾಸ್ತಿ ಆಗದೆ.
ಆಮೇಲೆ ಹಾಕ್ಲಾ?
ಹಾಕು ಉಪ್ಪು.
ಎಷ್ಟು ಹಾಕ್ಲಿ? ಹಿಡ್ಕೊ ಹಿಡ್ಕೊ, ಸ್ಪೂನ್
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕ.
ಹಿಡಿಯಮ್ಮ, ಸ್ಪೂನ್ ಹಿಡ್ಕೊ.
ಇದೆಲ್ಲ ಈರುಳ್ಳಿ ಕುಯ್ದಿಲ್ಲ ಅವಕ್ಕಂತಾರೆ.
ಇಲ್ಲ ಕಣ್ ಬಿಡು, ಕೂದವಳ ಕಣ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಹಾಕು. ಹ್ಞೂ, ಮಿಕ್ಸ್ ಮಾಡು. ಕೈ ಹಾಕಿ ಮಿಕ್ಸ್ ಮಾಡು, ರುಚಿ ಬರ್ತದೆ.
ಸಸಿ ಪಪ್ಪಾಯನ ಹಾಕಯ್ಯ.
ಪಪಾಯ ಆಮೇಲೆ ನೆಕ್ಸ್ಟ್.
ಒಳಕ್ ಒಂದ್ ಸ್ವಲ್ಪ ಉತ್ತರೆ ಸಾಕು, ಚೆನ್ನಾಗಿ.
ಮೆಣಸಿನ್ಕಾಯಿ, ಒಂಚೂರು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ.
ಒಂದು ನಿಂಬೆಹಣ್ಣು ಕಿತ್ಕೊಬರಕಮ್ಮ.
ಹ್ಞೂ, ಕಿತ್ಕೊಬಂದು.
ಇದ್ದಾವೆ.
ಹ್ಞೂ.
ಹ್ಞೂ, ಕಿತ್ಕೊಬರಕೊಂದು. ಒಂದು ಚಿಲ್ಲಿ ಪೌಡ್ರ್ ಹಾಕ್ಲಾ ಇಲ್ಲ?
ಅದೇ ಬೆಂಗಳೂರ್ಲ ಇದ್ರೆ ಒಂದು ನಿಂಬೆ ಹಣ್ಣಿಗೆ 10 ರೂಪಾಯೋ 5 ರೂಪಾಯೋ ಕೊಡ್ಬೇಕಾಯ್ತು.
ಏ, 20, 15 ಅಂತೆ.
ಹ್ಞೂ,
ಹ್ಞೂ,
10 ರೂಪಾಯಿ.
ಇಲ್ಲಾರೆ ಹೋಗಿ ಮನೇಲಿ ಕಿತ್ಕೊಬಂದು ಹಾಕು ಅಂತೀರಿ.
ಸಾಕಮ್ಮ ಚಿಲ್ಲಿ ಪೌಡ್ರು.
ಹ್ಞೂ ಹ್ಞೂ.
ಹ್ಞೂ.
ಎಣ್ಣೆ ತಗೊಬರ್ತೀನಿ ಇರು.
ಏನದು?
Chilli Powder.
chilli powder.
ಎಣ್ಣೆ ತಗೊಬರ್ತೀನಿ ಒಂಚೂರು.
ಏನದು ಏನು ಅಂತ ನನಗೆ.
ಹ್ಞೂ, ಸಾಕು ಸಾಕು.
ಹ್ಞೂ,
ಸನ್ಪ್ಯೂರ್ ಎಣ್ಣೆ.
ಪುರಿಲ್ಲ ಪುರಿ.
ಇನ್ನೊಸಿ ಬೇಕು ಪುರಿ.
ಮಿಕ್ಸ್ ಮಾಡಿ ಫಸ್ಟ್.
ಇರು ಇರು.
ಕೈನೇ ಹಾಕ್ಬಿಡು.
ಖಾರ ಖಾರ.
ಖಾರ ಸವೆ ಆಮೇಲೆ ಹಾಕು.
ನಿಂಬೆಹಣ್ಣು.
ನಿಂಬೆಹಣ್ಣು ತರೋದು.
ಹೋಗೋಳು, ಖಾರ ಸ್ಟ್ರಾಂಗ್ ಆಗದಮ್ಮ ಅವು.
ಸಾಕೆ ಪುರಿ?
ಜಾಸ್ತಿ ಆಯಿತು ಖಾರ.
ಓ, ಸಖತ್ತಾಗಿ ಬರ್ತದೆ ಕಣ.
ಪುರಿ ಸಾಕಲ್ವಮ್ಮ?
ಹಾಂ,
ಸಾಕಲ್ಲ ಪುರಿ?
ನೋಡ್ ಮತ್ತಾಳು ಮಾತ್ರ ಖಾರ ಸ್ಟ್ರಾಂಗ್ ಆಗದೆ.
ಯಾಕೆ ಹೆಚ್ಚಿಗೆ ಹಾಕುತ್ತಲ್ಲ ಮೆಣಸಿನ್ಕಾಯಿ ಪೌಡ್ರ್?
ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟಿತ್ತಲ್ಲ.
ಹಸಿರು ಮೆಣಸಿನ್ಕಾಯಿ ಖಾರ ಇರಲಿಲ್ಲ.
ಹಾಕು ಎಣ್ಣೆ.
ಉಪ್ಪು ರುಚಿ ಹಾಕು ಒಂಚೂರ.
ಏ ಬೇಡ, ಖಾರ ಸರಿ ಹಾಕ್ಬಿಟ್ರೆ ಪುರಿ ತರ್ತೀನಿ ಅಷ್ಟೇ ಮೇಲೆ ಇನ್ನೊಂದು.
ಏಯ್.
ಇನ್ನು ಸ್ವಲ್ಪ ಪುರಿ ಹಾಕ್ಬಿಡಿಲ್ಲ ಅಂದ್ರೆ ಮೆಟ್ಕತ್ತದೆ.
ಕಾಳವೇ ತಗೊಬಂದು.
ಚೋಚ ತರ್ದಂಗೆ ಖಾರ ಕೊಟ್ಟು ಕಳ್ಸೋರು.
ಏ, ನಮ್ಮಟ್ಟಿಲ್ಲವೇ ಇರು.
ಇಲ್ಲ, ಇವಾಗ ನಾಳೆ ಮಾಡ್ಮ ನಿಮ್ಮಟ್ಟೆ.
ಹ್ಞೂ, ದಿನ ಹಿಂಗೆ ಮಾಡ್ಕೊತೀನಿ.
ನಿಂಬೆಹಣ್ಣು ತಗೋಬಾ, ಖಾರ ಕಣ.
ಅಲ್ಲ, ಚೋಚ ತರಿಸ್ದೆ, ಖಾರ ತರಿಸಿದವ್ರು ಯಾರು?
ಚೋಚೋ ಅಂತಾನೆ ಹೇಳಿದ್ದು ಕಣೆ.
ಖಾರ ಅಂತ ಹೇಳಿದ್ರು ಕಣಿರೋ ಫೋನಲ್ಲಿ.
ಆ್ಯಕ್ಚುಲಿ ಸಣ್ಣ ಮಿಕ್ಸರ್ ಹಾಕ್ಬೇಕಾಯ್ತೇನೋ.
ಬಿರ್ಬಿನ್ ಉಜ್ರ, ಇವು ಮೆತ್ತಗಾಗೋಯ್ತವೆ.
ಹೊಡಿತಾರೋ.
ತಗೊಳಪ್ಪ, ಅಮ್ಮ ನಿಂಬೆ ನೋಡಿತಾಳೆ.
ಏ, ಹೊಡ್ದಾಕ್ತೀನಿ.
ನಿಂಬೆಹಣ್ಣು.
ಹೊಡೆದ್ರು ಬಿಡ್ತಾ ಇಲ್ಲ ನಿಂಬೆಹಣ್ಣು. ಏನ್ರಲ್ಲಿ ಹೊಡೀತಿ ಹೊಡ್ದು.
ದೊಣ್ಣೆ ತಕ್ಕಂದು ಎರಡು ಮಡಗ್ರಿ.
ಸಾಕು.
ಕಟ್ ಮಾಡಿ ಹಿಂಡ್ರಿ.
ಭಟ್ರು ಮಂಜಿ ನಿಂಬೆಹಣ್ಣು
ಮಂಜಮ್ಮ, ನಿನ್ ಫೇಮಸ್ ಐತೆ ಬಿಡು ಮಂಜಮ್ಮ ಅಡುಗೆಲಿ.
ಹ್ಮ್.
ಕೈ ನೋವು ನನಗೆ.
ಕೊಡಮ್ಮ ಇನ್ನೊಂದು ನಿಂಬೆಹಣ್ಣು.
ಇಲ್ಲಿ ಕೊಟ್ನಲ್ಲ.
ಮೋ ಮೆತ್ತಗಾಗೋಯ್ತು, ತಕಬಾ.
ಹಸ್ರವನೇ ಕೊಡಿ, ಏನು ಆಗಲ್ಲ.
ಮೆತ್ತ ಆಗೋದು.
ಪೇಪರ್ ತಕಬಾ, ಪೇಪರ್ ಪೇಪರ್
ಫೇಮಸ್ ಆಗೋದ ಪಾನಿಪುರಿ ಮಾಡೋಕೆ 10 ಲಕ್ಷ ಆಯ್ತು ಬಿಡು.
ಚುರ್ಮುರಿ.
ಕೊಡ್ರು, ನಾನು ಸ್ವಲ್ಪ ಟೇಸ್ಟ್ ಮಾಡ್ತೀನಿ.
ನಿಂಬೆಹಣ್ಣು ಎಣ್ಣೆ ನೋಡು, ಎಣ್ಣೆ ನಿಂಬೆಡ.
ಕೊಡ್ರು, ಟೇಸ್ಟ್ ಮಾಡ್ತೀನಿ.
ಅಯ್ಯೋ, ರುಚಿ ಇದೆ ಇಲ್ಲ.
ನಾನು ಕೊಡ್ಬೇಡಿ.
ರಸನೇ ಇಲ್ಲ ಕಣಮ್ಮ ಇದ್ರಲ್ಲಿ.
ಚೆನ್ನಾಗದ.
ಅಷ್ಟೊಂದು ಖಾರ ಇತ್ತು, ಖಾರ ಕಣ.
ಏನಿಲ್ಲ, ಚೆನ್ನಾಗದ.
ಆ ಬಸ್ ಕೊಡ್ ಸಾಕು, 10 ರೂಪಾಯಿ ಕೊಡಮ್ಮ.
ಅಬ್ಬೆ ಅಬ್ಬಿ ಬಸ್ ತಗೋ. ಆಯ್ತು, ಪೇಪರ್ ಔಟ್ ಕೊಡು.
ಅಭಿ ಕೊಡ್ಕೊ ಕೊಟ್ಕೊಂಡು ಬರ್ತೀನಿ.
ಹೂನ ಕೊಡು. ಬಂದ್ರ ಬಾಪ.
ಸಾಕು ಸಾಕು ಕೊಡು, ಬೇರೆಯವರು ಬೇಡವೆ.
ನೀನೇ ಎತ್ತೆ ಆಗೋದವೆ.
ಹಾಂ,
ಏ, ಹರೀಶ್ ಬರಗಂಟಿರಲ್ಲ.
ಮಡ್ಗು ನೋಡೋಣ.
ಚುರುಮುರಿ ರೆಡಿ. Thanks Manjamma.
ಅವ್ರು ಶ್ರೀಲಂಕಾ ಹೋಗೋ ಮಗ ಇವ್ರಿಗೆ.
ನೀನು ಆ ಐಟಮ್ ಎಲ್ಲ ಎತ್ಕೊಂಡು ಪೂರಿಗೆ ಬೆಸ್ಬೋದಿತ್ತು ಆಮೇಲೆ.
ಇಲ್ಲೇ ಎತ್ಕೊ, ಅತ್ತಾಗೆ ಪ್ಲೇಟ್ ಹಾಕಿ ಹಾಕಿ ಕೊಡು.
ಪ್ರೇಕ್ಷಾ, ನಮ್ಮ ಬಾಸು ಕೊಟ್ಬಿಟ್ಟು ಬರೋ.
ಹಾಂ, ಇದು ರೆಡಿ ಆಯಿತು. ನೆಕ್ಸ್ಟು
ಹಸಿರು ಮೆಣಸಿಕಾಯಿ,
ಎಲ್ಲ ಹಸಿರು ಮೆಣಸಿಕಾಯಿ.
ಇಲ್ಲಿ ಇಲ್ಲಿ
ಹಾಂ,
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸ್ವಲ್ಪ ಕಾಣಿಸ್ತಿಲ್ಲ,
ಒಳಗಡೆ ಆಯ್ತು.
ಒಳಗಡೆ ಹಾಕ್ಬಿಟ್ಟಿದ್ದೀರಾ? ಹಾಂ ಹಾಂ, ಕ್ಯಾರೆಟು.
ಕ್ಯಾರೆಟ್.
ಆಮೇಲೆ
ಟೊಮೆಟೊ
ಈ ಖಾರ.
ಪುರಿನೇ ಇಲ್ಲ, ಪುರಿನೇ ಇಲ್ವಲ್ಲ?
ತತ್ತ ದಡಮ್ಮ
ಹಾಂ, ಪುರಿ ತರ್ತದ್ದಾ? ಸರಿ ಸರಿ.
ಮತ್ತು ಕಾಸು ಇಲ್ಲ. ಹಾ,
ಇರೋದ್ವೆ ದೇವ್ರ ನಾವು
ನಾ ಮಟ್ಟಿಲ್ ಮಡ್ಗಿದ್ರೆ ತಿನ್ಕೊಂಡು ಐಕ ಎಲ್ಲಾನು.
ಏನೋ ಒಂದು ಬೋಸಿ ಮಾಡ್ತಿದ್ದೀರಲ್ಲ ಚುರುಮುರಿಯ, ಏನು ಊರಿಗೆಲ್ಲ ಹಂಚಿರೇನೋ?
ಪೂರಿ ತಗೋಬಮ್ಮ.
ಸದ್ಯ ನಮ್ಮ ಫ್ಯಾಮಿಲಿಗೆ ಇಟ್ಕೊಂಡ್ರೆ ಇಟ್ಕೊಂಡು ಊರಿಗೆಲ್ಲ ಹೋದ್ನ ಇನ್ನು.
ಈಗ ಇದ್ದ ನೋಡ್ಕೊ ಬರ್ನೆ ಗರಂ ಮಸಾಲನ ಇದೆಯಾ ಏನು ಅಂತ.
ಗೊತ್ತಿಲ್ಲ.
ಆದ್ರೂ ಫೇಮಸ್ ಐತಿ ಬಿಡು ಮಂಜಮ್ಮ ನೀನು. ಇಷ್ಟೊಂದೆಲ್ಲ ವೆರೈಟಿ ಮಾಡ್ತಿದ್ರ.
ತರ್ತೀನಿ ಗರಂ ಮಸಾಲ. ಯಾವತ್ತು ನೀನ್ ತಂದಿದ್ದ ಗರಂ ಮಸಾಲೆನಾ?
ಹೌದು.
ಅಂಗಡಿಯಿಂದ? ಹೌದಾ? ತಗೊಬತ್ತೀನಿ ತಾಳಲ್ಲ.
ಫ್ರಿಜ್ಜಲ್ಲಿ ಇರ್ಬೇಕ ನಾವು. ಮಂಜಮ್ಮ, ಯಾವ ಊರು ನಿಮ್ದು?
ಅವ್ನು 20 ರೂಪಾಯಿ ಕೊಟ್ಟು ಕಳ್ಸು
ಅಷ್ಟೊತ್ತವರೆಗೂ ಯಾಕೆ ಹಿಡ್ಕೊಂಡು ನಿಂತಿದ್ವಿ?
ಇದೇನಿದು, ಟೊಮೊಟೊನಾ?
ಹ್ಞೂ.
ಇದೇನು ಇಲ್ಲಷ್ಟು ಇಲ್ಲಿಷ್ಟು?
ಟೊಮೊಟೊ ಅದು ಇಬ್ಬಿಬ್ರು ಕಟ್ ಮಾಡಿದ್ಮಲ್ಲ ಅದು.
ಚೆಂಡುಗೆ ಬಾರೆ.
ಧನಮ್ಮ, ನಿನಗೆಲ್ಲ.